ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರ ನೀನು ರಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಆ ಬಾ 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 ಬಾ. ಅಲ್ರಿ, ನಮ್ಮ ಮೂಡಬರ ಜಯಮ್ಮ ಇದ್ದಾಳಲ್ಲ, ಹೂನ್ರೋ ಮರೆ, ಯಾಕೆ ಏನ್ ಸುಮ್ಮನೆ ನೋಡ್ತೀರಪ್ಪ? ಅಲ್ರಿ, ನಮ್ಮ ಮುರುಡಪುರ ಜಯಮ್ಮಗೆ ಯಾಕ ಹುಷಾರಿಲ್ಲ ಅಂತ ಬೇಗ ಬಾ ಅಂತ ಫೋನ್ ಮಾಡಿದ್ರು, ಹೌದಾ? ಅದಕ್ಕಂತ ನಾನು ಹೋಗಿದ್ದೆ. ನೋಡಬಾರ್ದು. ಬಾ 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 ಬಾ. ಅಲ್ರಿ, ಯಾರ ಹತ್ರ ಹತ್ರ ಮಾಡಿಸಿಕೊಂಡಿದ್ಲೋ ಇಲ್ಲ ನನಗೆ ಅದು ಗೊತ್ತಿಲ್ಲ. ಆದ್ರೆ ನಾನು ಮಾಡುವಾಗ ನಾನ್ ಮಾಡುವಾಗ ಆಕಿ ಮಾತಾಡ್ಸಿದ್ಲು ಮಾತಾಡ್ಸಿದ್ಲು. ಅಬ್ಬಾ.
ನನ್ನ ನೀನು ಗೆಲ್ಲಲಾರೆ ಕುಣಿದು ಚಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಹೊರಗೆ ಹೋಗುವೆ. ನನ್ನಿಂದ ಗಂಡಿಂದ ಸೋಲೋಗೆ ಆಸೆ ನಿನಗೆ. ಯಾಕಲ ತಮ್ಮ, Nataka ಡ್ರಾಮದೊಳಗ ಸೈಕಲ್ ಹೊಡ್ಕೊಂತ ಒಬ್ನೇ ಒದ್ರಾಡಕತ್ತಿಯಲ್ಲಲೇ? ಇಲ್ಲಿರ ಹುಡುಗಿಯರು ಬರೇ ನಿನ್ನೆ ಬಿಕ ಬಿಕ ನೋಡಕ್ಕೆ ನೋಡಲೆ.
ಅಲ್ಲಲೇ ಸೆಲ್ವ, ನೀ ಬಡ್ಡಿ ಮಗ ಭಾರಿ ಇದೆಯಲೇ ನೀನು.
ಅದಕ್ಕೆ ಕಣಲೆ ನಿನ್.
ಸರಿಯಲೇ, ಒಟ್ಟಿಗೆ ಅನ್ನ ತಿನ್ನಲೇ ಅಲೇ.
ಹಾ ಹಾ, ಇರ್ಲಿ ಇರ್ಲಿ.
ಏ, ಡೈಲಾಗ್ ಮುಗ್ದಿಲ್ಲ ಲೇ.
ಓ.
ಓ, ಯಾಕಿಲ್ಲ ಸೆಲ್ವ?
ಹೌದು.
ನಮ್ಮ ಮೇಷ್ಟ್ರು ಕರಿಯವ ಇದಾರಲ್ಲ, ಹೌದಾ?
ಐದಳೆ. ಹೌದು.
ಅವಳಿಗೆ
ಹಾ, ಅಲೇ ಮುಂದಿರ ನೋಡಾಕತ್ತಾರ ಕಣಲೇ.
ಅಲ್ಲಲ್ಲ ಅಲ್ಲಲೇ ಅವಳಿಗೆ ಯಾರ ಹತ್ರ ಆದ್ರೂ ಮೊದಲು ಮಾಡಿದ್ರು ಇಲ್ಲ ಗೊತ್ತಿಲ್ಲ.
ನೀನ್ ಅದನ್ನ
ಅಲ್ಲ
ಹಾ ಹಾ ಓ ಓ
ಮಾತಾಡಕ್ಕೆ ಬಿಡಲ್ಲಪ್ಪ ಯಾರು ಎಲ್ಲ ಅವನು. ಎಮ್ಮೆ ಹೊಡ್ಕೊಂಬರಕ್ಕಾಗ್ಲಿಲ್ಲ ಒಂದೆರಡನೇ.
ಲೇ,
ಅಲ್ಲಲೇ ಸೆಲ್ವ,
ಲೈನ್ ತಪ್ಪು ಮಾತಾಡ್ಬೇಡ ಕಣ ನನ್ನ ಚಿನ್ನ.
ಅಲ್ಲಲೇ ಸೆಲ್ವ, ಮೇಷ್ಟ್ರು ಕರಿವ ಇದ್ದಾಳಲ್ಲ, ಅವಳಿಗೆ ಹುಷಾರಿಲ್ಲ ಅಂತ ನಾನು ಹೋಗಿದ್ದೆ.
ಹ್ಮ್ ಐದಾಳೆ. ಹೋಗಿ
ಅವಳಿಗೆ ಅವಳಿಗೆ ಯಾರ ಹತ್ರ ಆದ್ರೂ ಮೊದಲು ಮಾಡಿದ್ರು ಇಲ್ಲ ಗೊತ್ತಿಲ್ಲ.
ಅವಳಿಗೆ
ಅದಕ್ಕಂದ್ರೆ ನಾನು ಹೋಗಿದ್ದೆ ಹೋಗಿದ್ದೆ. ಅಲ್ಲಲ್ಲ ಅವಳ ಗಂಡನಿಗೆ ಮಾಡಕ್ಕೆ ಬರಂಗಿಲ್ಲ ಅಂತಲೇ.
ಅದನ್ನಲ್ಲ
ಅಲ್ಲ ನಾನು ಮಾಡುವಾಗ ಅಲ್ಲೇ
ಅಲ್ಲಲೇ ಇರ್ಲಿ ಇರ್ಲಿ ಇರ್ಲಿ, ತಗ ತಗ ನೋಡ್ತಾ ಇದಾರೆ ತಗೊಳಲಿ. ಅಂಗಿ ತಗೊಳಲಿ ನಿಂದು ಶರ್ಟು.
ನಾನು ಮಾಡುವಾಗ ಸುಲಭ, ನಾನು ಮಾಡುವಾಗ ಆಕೆ ಆಕೆ ಸತ್ತಂಗ ಒದ್ದಾಡಕತ್ತಿದ್ಲು.
ಹಾ, ಮಾಡುವಾಗ ಮಾಡುವಾಗ ಹಾ
ಅಬಾ ಬಾ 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 ಬಾ, ನೋಡಕ್ಕಾಗಲ್ಲ ಕಣಪ್ಪ ನನ್ನ ಕೈಲಿ.
ತತ್ತರಿಕೆಲೆ ಸಿಂಗರ, ಆಕಿ ಅಷ್ಟು ಒದ್ದಾಡಕತ್ತಿದ್ಲು ಅಂದ್ರೆ ನಿಂದು ನೋಡಿದ್ರೆ ಸಣ್ಣದಲ್ಲ, ಅದಕ್ಕೆ ನೋಡಲ್ಲ ಅವಳು ಹಂಗಾಡಕ್ಕಿದ್ದಾಳೆ. ನಾನಾಗಿದ್ರೆ ನಾನಾಗಿದ್ರೆ ಎದ್ದಳಕ್ಕೆ ಬರ್ಬಾರ್ದಾಯ್ತು ನೋಡಲಿ, ಹಂಗೆ ಮಾಡ್ಬಿಡ್ತಿದ್ದೆ.
ಹೆಂಗೆ
ಹಂಗೆ ಕಣಲೆ ಮತ್ತೆ
ಹಂಗಂದ್ರ ಹಂಗ ತೋರ್ಸಲ್ಲ.
ಅಲೇ ಹುಡುಗಿಯರೆಲ್ಲ ಇದಾರೆ ಕಣಲೆ, ತೋರ್ಸಕ್ಕಲ್ಲ ಕಣ ಇಲ್ಲಿರೋದು.
ಅದೇ ನಿನ್ ಗಂಡಸೆ ಅಲ್ಲ ಕಣಲೆ, ನಿಜವಾಗ್ಲು ನಿನ್ ಗಂಡಸೆ ಅಲ್ಲ ಕಣಲೆ.
ಅಯ್ಯೋ ಹಾ, ನೀನ್ ಹೇಳಿದ್ರೆ ಆಗಲ್ಲ ಕಣಲೇ, ಅಲ್ಲಿರೋರು ಹೇಳ್ಬೇಕು.
ಅಲೇ ಅಲೇ ನಾನು ನಾಲ್ಕು ವರ್ಷದಿಂದ ಸರ್ವಿಸ್ ಮಾಡಕತ್ತೀನಲೇ. ಅದು ಎಲ್ಲಿ ಅಂದ್ರ
ಎಲ್ಲಲೇ ಎಲ್ಲಿ?
ಅದು ಎಲ್ಲಿ ಅಂದ್ರ ನಮ್ಮ ಚಿತ್ರದುರ್ಗ ಲಕ್ಷ್ಮೀ ಬಜಾರ್ನಲ್ಲಿ.
ಹಾ, ಚಿತ್ರದುರ್ಗ. ಹೌದು.
ಅಬ್ಬಾ ಅಲ್ಲಲೇ ಆಂಟರು ಬರ್ತಾರೆ, ಹುಡುಗರು ಬರ್ತಾರೆ, ಆದ್ರೆ ಮುದುಕರು ಬಿಡಂಗಿಲ್ಲ. ಅವನು ಅವನಡ ನನ್ನ ಹತ್ರನ ಫೋನ್ ಮಾಡಿಸಿಕೊಂಡ ಕರೆಸಿಕೊಂಡ ನನ್ನ ಹತ್ರನೇ ಮಾಡಿಸಿಕೊಂತಾರೆ.
ಹಾ,
ಆದ್ರೆ ನನಗೆ ಒಂದೊಂದ್ಸಲ ಪದಿತಿ ಆಗುತ್ತೆ ಕಣಲೇ. ಆದ್ರೆ ನೀನ್ ಐದಿಯಲ್ಲ,
ಆಯ್ದೇನಿ
ನೀನ್ ಐದಿಯಲ್ಲ
ಆಯ್ದೇನಿ.
ಊರೂರು ತಿರ್ಗಾಡೋ ಬಗ್ರನ್ ಮಗ ಬರೀ ಆಂಟರಿಗೂ ಮಾಡಕ್ ಹೋಗನ ಅವನು. ಬರೀ ಆಂಟೇರ್ ಹಿಡ್ಕಂತಿಲ್ಲ ಹುಡಿ ಆನಾಡಿ ಹುಡುಗಿಯರ ಇದ್ರಪ್ಪ ಒಬ್ರಾದ್ರೂ ಅಲ್ಲೇ ಒಟ್ಟಿಗೆ ಅನ್ನ ತಿನ್ನಲ್ಲ ನಿನ್ಗಲೇ.
ಲೇ ಸಿಂಗಾರ, ಆಂಟರಿ ಕಣ್ಣು ಹೊಡಿಯಲ್ಲ, ಆಮೇಲೆ ಹುಡುಗಿಯರ್ ಕಣ್ಣು ಹೊಡಿತಾರಲ್ಲ.
ಏ
ನಿನ್ಗಿನ್ನ ವಯಸ್ಸು ಚಿಕ್ಕದು ಕಣ ಚಿನ್ನ.
ಅಬ್ಬಾ ಈ ಬಡ್ಡಿ ಮಗ ನಾವು ನಡಲೇ ಆಗಲ್ಲ ಹಿಂಗ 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 ಅಂತನಲ್ಲೇ.
ಅಲೇ ವಯಸ್ಸು ಕಣ ನನ್ನ ಚಿನ್ನ. ಹೋಗಲೇ ಸಿಂಗಾರ, ಹೋಗ, ನಿನಗಿನ್ನ ಗೊತ್ತಾಗಲ್ಲ.
ಅಲೇ ನಿಮ್ಮ ಅಪ್ಪಂದ ಜಾಗಿದ್ದು ನನ್ನ ಇಷ್ಟಲೇ, ನಾನು ಹಂಗ್ ಬೇಕಾದ್ರೂ ಮಾಡ್ತೀನಿ. ಬರ್ಲ, ಎಲ್ಲರಿಗೂ ನಮಸ್ಕಾರಗಳು. ಮುಂಚೆ ನಮ್ಮ ಭಾಷೆಯಿಂದ ಒಂದು ಸಾಂಗ್ ಆಡ್ತೀನಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.